ಬಾಳದ ಗಾಳಿ ಕಥೆ. ಒಂದು ಚಿಕ್ಕ ಹಳ್ಳಿ. ಹಸಿರು ಹೊಲಗಳು, ಮುತ್ತಿನಂತೆ ಮಿನುಗುವ ನೀರಿನ ಕೆರೆ, ಬೆಳಗಿನ ಹಕ್ಕಿಗಳ ಚಿಲಿಪಿಲಿ ಧ್ವನಿ. ಇವೆಲ್ಲದರ ಮಧ್ಯೆ ಚಿಕ್ಕ ಶಾಲೆಯೊಂದು. ಆ ಶಾಲೆಗೆ ಹೋಗುತ್ತಿದ್ದಳು ಗೀತಾ ಎಂಬ 11 ವರ್ಷದ ಮಗು. ಗೀತಾಳ ಕಣ್ಣುಗಳಲ್ಲಿ ಕನಸು, ಹೃದಯದಲ್ಲಿ ಕರುಣೆ, ಮುಖದಲ್ಲಿ ಯಾವಾಗಲೂ ನಗು. ಆದರೆ ಅವಳಿಗೆ ಪ್ರತಿದಿನವೂ ಗಮನ ಸೆಳೆಯುತ್ತಿದ್ದ ಒಂದು ದೃಶ್ಯವಿತ್ತು. ಶಾಲೆಯ ಹಾದಿಯಲ್ಲಿ ನಿಂತಿದ್ದ ಒಣಗಿದ ದೊಡ್ಡ ಮರ. ಒಣಗಿದ ಮರದ ನೋವು. ಮರವು ಒಮ್ಮೆ ಹಳ್ಳಿಯ ಹೆಮ್ಮೆಯಾಗಿತ್ತು. ಜನರು ಅದರ ನೆರಳಿನಲ್ಲಿ ಕುಳಿತು ತಂಪು ಅನುಭವಿಸುತ್ತಿದ್ದರು. ಹಕ್ಕಿಗಳು ಅದರ ಕೊಂಬೆಗಳಲ್ಲಿ ಗೂಡು ಕಟ್ಟುತ್ತಿದ್ದರು. ಆದರೆ ವರ್ಷಗಳ ಹಿಂದೆ ಬಿದ್ದ ಬಿಸಿಲಿನಿಂದ, ಮಳೆಯ ಕೊರತೆಯಿಂದ ಮರ ನಿಧಾನವಾಗಿ ಒಣಗಿಬಿಟ್ಟಿತು. ಇನ್ನು ಅದು ನೆರಳಿಲ್ಲದ, ಜೀವವಿಲ್ಲದ, ಬರಿದಾದ ಒಂದು ತಡೆ. ಗೀತಾ ಪ್ರತಿದಿನ ಅದನ್ನು ನೋಡಿ ಹೃದಯದಲ್ಲಿ ಒಂದು ಚಿಕ್ಕ ನೋವನ್ನು ಅನುಭವಿಸುತ್ತಿದ್ದಳು. ಏಕೆ ಈ ಮರ ಹೀಗೆ ಒಣಗಿ ಹೋಗಿದೆ? ಯಾರಾದರೂ ಇದರ ಕಡೆ ಗಮನ ಕೊಡೋದೇಕೆ? ಅವಳು ತಾನೇ ತಾನಾಗಿ ಪ್ರಯತ್ನಿಸುತ್ತಿದ್ದಳು. ಗೀತಾಳ ಮೊದಲ ಹೆಜ್ಜೆ. ಒಂದು ದಿನ ಶಾಲೆಯಿಂದ ಹಿಂತಿರುಗುವಾಗ ಅವಳು ಮನೆಗೆ ಹೋಗದೆ ನೇರವಾಗಿ ಆ ಮರದ ಬಳಿ ಹೋಯಿತು. ತನ್ನ ಚಿಕ್ಕ ನೀರಿನ ಬಾಟಲಿಯನ್ನು ತೆರೆದು ಮರದ ಬೇರುಗಳ ಬಳಿ ಸುರಿದಳು. ಅವಳಿಗೆ ಗೊತ್ತಿತ್ತು, ಇದು ಸಾಕಾಗುವುದಿಲ್ಲ. ಆದರೆ ಮನಸ್ಸಿಗೆ ತೃಪ್ತಿ. ಅವಳ ಸ್ನೇಹಿತ ರಮೇಶ್ ಇದನ್ನು ನೋಡಿ ನಕ್ಕನು. "ಗೀತಾ, ನೀನು ಏನು ಮಾಡ್ತೀಯಪ್ಪ? ಒಣಗಿದ ಮರಕ್ಕೆ ನೀರು ಹಾಕಿದ್ರೆ ಅದು ಬಾಳೋದೇ? ಹಸಿರು ಎಲೆ ಬರೋದೇ? ಎಲ್ಲಿಂದ ಬರುತ್ತೆ ಜೀವ?" ಗೀತಾ ನಗುತ್ತಾ, "ಜೀವನದಲ್ಲಿ ನಂಬಿಕೆ ಇದ್ದರೆ ಎಲ್ಲವೂ ಸಾಧ್ಯ. ನಾವು ಬಾಳದ ಗಾಳಿ ಕೊಟ್ಟರೆ ಒಣಗಿದ ಹೃದಯಕ್ಕೂ ಹಸಿರು ಬರುತ್ತದೆ." ಜನರ ನಗೆ, ಗೀತಾಳ ನಂಬಿಕೆ. ಹಳ್ಳಿಯ ಮಕ್ಕಳಿಗೆ ಗೀತಾಳ ಕೆಲಸ ಹಾಸ್ಯಾಸ್ಪದವಾಗಿತ್ತು. "ಅಯ್ಯೋ, ಮರಕ್ಕೆ ಹಾಲು ಕುಡಿಸುತ್ತಿದ್ದಾಳೆ" ಎಂದು ಕೆಲವರು ಹಾಸ್ಯ ಮಾಡಿದರು. "ಇದಕ್ಕೆ ಬದಲು ನೀನೇ ಕುಡಿಯೋದು ಒಳ್ಳೇದು" ಎಂದು ಕೆಲವರು ಸಲಹೆ ಕೊಟ್ಟರು. ಆದರೆ ಗೀತಾ ಯಾರ ಮಾತಿಗೂ ಕಿವಿಗೊಡಲಿಲ್ಲ. ಪ್ರತಿದಿನ ಶಾಲೆಯಿಂದ ಬಂದು ಮರದ ಬೇರುಗಳಿಗೆ ನೀರು ಸುರಿಯುತ್ತಲೇ ಇತ್ತು. ಕೆಲವೊಮ್ಮೆ ಮನೆಗೆ ಹೋಗಿ ಗಡಿಗೆಯಲ್ಲಿ ನೀರು ತುಂಬಿಕೊಂಡು ತಂದು ಹಾಕುತ್ತಿತ್ತು. ಪ್ರಕೃತಿಯ ಕರುಣೆ. ದಿನಗಳು ಹೀಗೆಯೇ ಸಾಗುತ್ತಾ ಹೋದವು. ಒಂದು ಸಂಜೆ ಆಕಾಶದಲ್ಲಿ ಕಪ್ಪು ಮೋಡ ಕವಿದವು. ಮಳೆ ಸುರಿಯಿತು. ಗೀತಾಳ ಮನಸ್ಸು ಆನಂದದಿಂದ ತುಂಬಿತ್ತು. ಅವಳು ಓಡಿಕೊಂಡು ಮರದ ಕೆಳಗೆ ನಿಂತು ಕೈಚಾಚಿದಳು. "ಇವತ್ತು ಮಳೆ ಸಹ ನಿನ್ನ ಮೇಲೆ ಸುರಿಯುತ್ತಿದೆ. ಮರವೇ, ನಿನ್ನ ಜೀವನ ಮತ್ತೆ ಹಸಿರಾಗಲಿ" ಎಂದು ಹೃದಯದಿಂದ ಪ್ರಾರ್ಥಿಸಿತು. ಚಿಕ್ಕ ಅದ್ಭುತ. ಕಳೆದ ವಾರಗಳಲ್ಲಿ ಅಸಾಧಾರಣ ಸಂಗತಿ ನಡೆಯಿತು. ಮರದ ಒಣಗಿದ ಕೊಂಬೆಗಳಲ್ಲಿ ಸಣ್ಣ ಹಸಿರು ಮೊಳಕೆಗಳು ಮೂಡಿದವು.
ಮೊದಲು ಎಲ್ಲರಿಗೂ ಇದು ಭ್ರಮೆ ಅನಿಸಿತು. ಆದರೆ ನಿಧಾನವಾಗಿ ಎಲೆಗಳು ಹಸಿರಾಗಿ ಬೆಳೆದವು. ಮಕ್ಕಳು ಬೆಚ್ಚಿದರು. ಅಯ್ಯೋ, ಗೀತಾ ಹಾಕಿದ ನೀರೇ ಕಾರಣವಾ? ನಿಜಕ್ಕೂ ಒಣಗಿದ ಮರ ಬದುಕಿ ಬಂದಿದೆಯೇ? ಗ್ರಾಮದ ಹಿರಿಯರು ಕೂಡ ಆಘಾತದಿಂದ ನೋಡಿದರು. ಈ ಮರ ಸತ್ತೇ ಬಿಟ್ಟಿತೆಂದು ನಾವು ಕಂಡಿದ್ದೆವು. ಆದರೆ ಈ ಮಗು ತೋರಿಸಿದ್ದು ಜೀವ ಎಲ್ಲಿ ಬೇಕಾದರೂ ಮೊಳಕೆಯೊಡೆಯಬಹುದು. ಗೀತಾಳ ಗೆಲುವು. ಇನ್ನು ಮುಂದೆ ಯಾರೂ ಗೀತಾಳ ಮೇಲೆ ನಗಲಿಲ್ಲ. ಬದಲಿಗೆ ಮಕ್ಕಳು ಕೂಡ ನೀರು ತಂದು ಮರಕ್ಕೆ ಹಾಕತೊಡಗಿದರು. ಕೆಲವರು ಹೂವಿನ ಚಿಗುರುಗಳನ್ನು ನೆಟ್ಟರು. ಹಳ್ಳಿ ಜನರಿಗೂ ಆ ಮರ ಹೊಸ ನಿರೀಕ್ಷೆಯ ಸಂಕೇತವಾಯಿತು. ಮರದ ನೆರಳಿನಲ್ಲಿ ಮತ್ತೆ ಮಕ್ಕಳು ಆಟವಾಡಲು ಪ್ರಾರಂಭಿಸಿದರು. ಹಕ್ಕಿಗಳು ಮರಳಿ ಗೂಡು ಕಟ್ಟಿದವು. ಆ ಹಳ್ಳಿ ಮತ್ತೆ ಹಸಿರಿನಿಂದ ತುಂಬಿತು. ಕಥೆಯ ಪಾಠ: ಗೀತಾಳ ಧೈರ್ಯ, ನಂಬಿಕೆ ಹಾಗೂ ಚಿಕ್ಕ ಪ್ರಯತ್ನ ಹಳ್ಳಿಯ ಸಂಪೂರ್ಣ ಮನಸ್ಸನ್ನೇ ಬದಲಾಯಿಸಿತು. ಒಣಗಿದ ಬಾಳಕ್ಕೂ ನಂಬಿಕೆಯ ಗಾಳಿ ತಾಕಿದರೆ ಹಸಿರಾಗುವುದು ಖಚಿತ ಎಂಬ ಪಾಠ ಎಲ್ಲರಿಗೂ ದೊರಕಿತು. ಪಾಠ: ಜೀವನದಲ್ಲಿ ಎಷ್ಟು ಒಣಗಿದ ಕ್ಷಣ ಬಂದರೂ ನಂಬಿಕೆ ಮತ್ತು ಧೈರ್ಯವಿದ್ದರೆ ಹೊಸ ಮೊಳಕೆ ಖಚಿತ.